Sowmya Satish YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೂ. ಈ ದಿನದ ವಿಡಿಯೋ ಸ್ಪೆಷಲ್ ಸಂಕ್ರಾಂತಿ ಫೆಸ್ಟಿವಲ್ ಬಗ್ಗೆ, ಸೊ ಅದರ ಮಹತ್ವವನ್ನು ತಿಳಿಯೋಣ ಬನ್ನಿ.
ನಮ್ಮ ದೇಶ ಬಹುಸಂಸ್ಕೃತಿಯ ನಾಡು. ಅದರಲ್ಲೂ ನಮ್ಮ ಹಬ್ಬಗಳು ಅಂದರೆ ನಮಗೆ ತುಂಬಾ ಖುಷಿ ಕೊಡುತ್ತೆ. ಹಬ್ಬ ಅನ್ನೋದೇ ಕುಟುಂಬದಲ್ಲಿ ಈಗಂತೂ ಕೆಲಸ, ವಿದ್ಯೆ ಅಂತ ಅಮ್ಮ ಮಕ್ಕಳು ದೂರ ಇರೋ ಈ ಕಾಲದಲ್ಲಿ ಹಬ್ಬ ಅನ್ನೋದು ಎಲ್ಲರನ್ನೂ ಒಗ್ಗೂಡಿಸುತ್ತೆ. ಒಂದು ಕಡೆ ಸೇರಿ ಹಬ್ಬವನ್ನು ಆಚರಿಸಿ ಸಂತೋಷದಿಂದ ಕಳೆಯುವ ಕ್ಷಣಗಳು ಇದಾಗಿದೆ. ಜನವರಿ ಎಂದು ನಾವು ಮೊದಲು ಆಚರಿಸುವಂತಹ ಭೋಗಿ ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಭೋಗಿ ಅಂತ ಅಂದ್ರೆ ನಮ್ಮಲ್ಲಿ ಭೋಗಿ ಅಂತ ಅಂದರೆ ಮನೆಯಲ್ಲಿ ಹಳೆ ವಸ್ತುಗಳನ್ನು ಹಾಕಿ ಸುಡುವ ಮೂಲಕ ಸಂಭ್ರಮಿಸುತ್ತಾ ನಾವು ಭೋಗಿನ ಆಚರಣೆ ಮಾಡ್ತೀವಿ. ಇದ್ರ ಅರ್ಥನೇ, ಇದರಲ್ಲಿ ಅಡಗಿರೋ ಪರಮಾರ್ಥನೇ ನಮ್ಮಲ್ಲಿರುವ ಎಲ್ಲ ಕಹಿ ಘಟನೆಗಳು, ಆಗಿರುವಂತಹ ಒಂದು ನಷ್ಟವನ್ನು ಎಲ್ಲವನ್ನ ಸಹ ನಾವು ಆ ಬೆಂಕಿಯಲ್ಲಿ ಸುಟ್ಟು ಹಾಕಿ ಈ ಮುಂಬರುವ ದಿನಗಳಲ್ಲಿ ಎಲ್ಲವನ್ನೂ ಮರೆತು ಸಿಹಿಯ ಕಡೆ ನಾವು ಹೋಗಬೇಕು ಅನ್ನೋದೇ ಈ ಭೋಗಿ ಹಬ್ಬದ ಪರಮಾರ್ಥ. ಹಾಗೆ ಸಂಕ್ರಾಂತಿ ಹಬ್ಬ ಅಂದರೆ ನಮ್ಮ ಇತಿಹಾಸದಲ್ಲಿ ಸಾಂಸ್ಕೃತಿಕ ಹಿನ್ನೆಲೆಯಿಂದಲೂ ಸಹ ಅನೇಕ ಕಾರಣಗಳಿದೆ. ಅದರಲ್ಲಿ ವೈಜ್ಞಾನಿಕ ಕಾರಣ ಅಂತ ಬಂದರೆ ಎಷ್ಟೊಂದು ಚಳಿ ಇರುತ್ತೆ. ಈ ನಮ್ಮ ಸಂಕ್ರಾಂತಿಯಿಂದ ಚಳಿ ಅನ್ನೋದು ಸ್ವಲ್ಪ ಸ್ವಲ್ಪನೇ ಕಡಿಮೆ ಆಗ್ತಾ ಬರುತ್ತೆ. ಅದರಲ್ಲೂ ನಮ್ಮ ಸಂಕ್ರಾಂತಿ ಹಬ್ಬ ಅಂದರೆ ಅನೇಕ ಇತಿಹಾಸದಿಂದ, ವೈಜ್ಞಾನಿಕ ಕಾರಣದಿಂದಲೂ, ನಮ್ಮ ಸಂಸ್ಕೃತಿಯ ಪುರಾಣಗಳಿಂದಲೂ ನಾವು ಈ ಹಬ್ಬನ ಆಚರಣೆ ಮಾಡ್ತೀವಿ. ಇನ್ನು ಮಹಾಭಾರತದಿಂದ ಹೇಳಬೇಕಂದ್ರೆ ಶರಶಯದಲ್ಲಿ ಮಲಗಿದ್ದಂತಹ ಭೀಷ್ಮ ಇಚ್ಛಾಮರಣಿ ತನ್ನನ್ನು ತಾನು ತನ್ನ ದೇಹವನ್ನು ತ್ಯಜಿಸುವಂತಹ ದಿನ ಈ ಮಕರ ಸಂಕ್ರಾಂತಿ. ಈ ರೀತಿನೂ ಸಹ ನಾವು ಮಕರ ಸಂಕ್ರಾಂತಿಯನ್ನು ಆಚರಣೆ ಮಾಡ್ತೀರಿ. ಅಷ್ಟೇ ಅಲ್ಲ, ಈಶ್ವರ ವಿಷ್ಣುವಿಗೆ ದಿವ್ಯ ಜ್ಞಾನವನ್ನು ಪ್ರಸಾದಿಸಂತಹ ದಿನ ಈ ದಿನವನ್ನು ಸಹ ನಾವು ಮಕರ ಸಂಕ್ರಾಂತಿ ಅಂತ ಆಚರಣೆ ಮಾಡ್ತೀರಿ. ಭಗೀರಥನ ತಪಸ್ಸಿಗೆ ಮೆಚ್ಚಿ ಗಂಗಾದೇವಿ ಭೂಮಿಗೆ ಇಳಿದಂತಹ ದಿನ ಇದನ್ನು ಸಹ ನಾವು ಮಕರ ಸಂಕ್ರಾಂತಿ ಅಂತ ಆಚರಣೆ ಮಾಡ್ತೀರಿ. ಅದೇ ರೀತಿ ವೈಜ್ಞಾನಿಕವಾಗಿ ಈ ದಿನದಿಂದ ಮಕರ ಸಂಕ್ರಮಣ ಕಾಲದಿಂದ ಚಳಿನೂ ಸಹ ಕಡಿಮೆ ಆಗ್ತಾ ಬರುತ್ತೆ, ವಾತಾವರಣದಲ್ಲಿ ಬದಲಾವಣೆ ಕಾಣ್ತೀರಿ. ಇದನ್ನು ಸಹ ನಾವು ಹಬ್ಬದ ಸಡಗರದಿಂದ ಆಚರಣೆ ಮಾಡ್ತೀರಿ. ಈ ರೀತಿ ಸಂಕ್ರಾಂತಿಗೆ ನಾನಾ ರೀತಿಯ ಕಾರಣಗಳಿದ್ರೂ ಸಹ ಅತಿ ಮುಖ್ಯ ಕಾರಣ ಅಂತ ಅಂದರೆ ನಮ್ಮ ದೇಶ ವ್ಯವಸಾಯದಿಂದನೇ ನಡೀತಾ ಇದೆ. ರೈತರು ತನ್ನ ಎಲ್ಲ ಶ್ರಮವನ್ನ ಗುರುತಿಸುವಂಥ ದಿನ. ಒಂಥರ ಹೇಳಬೇಕಂದ್ರೆ ರೈತರ ಹಬ್ಬ, ಸುಗ್ಗಿ ಹಬ್ಬ ಅಂತನೂ ಸಹ ನಾವು ಇದನ್ನ ಕರಿತೀರಿ.
ನಾನು ಸೌಮ್ಯ ಸತೀಶ್.
ಸಮಸ್ತ ಕನ್ನಡಿಗರಿಗೂ ಕೋಲಾರದ ಜನತೆಗೂ
ಸಮಸ್ತ ಕನ್ನಡಿಗರಿಗೂ ಕೋಲಾರದ ಜನತೆಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಎಲ್ಲರೂ ಒಳ್ಳೇದು ಮಾತನಾಡಿ.
ನೇಸರನು ತನ್ನ ಪಥವ ಬದಲಿಸುತ್ತಿರಲು, ಮಾಗಿಯ ಚಳಿ ಮಾಯವಾಗುತ್ತಿರಲು, ತನು ಮನದಲ್ಲಿ ಹೊಸ ಚೈತನ್ಯ ಮೂಡಲಿ, ಹೊಸ ಬೆಳೆ ಹೊಸ ಕ್ರಾಂತಿ ಜಗದಲ್ಲಿ ಹರಡಲಿ. ಎಳ್ಳು ಬೆಲ್ಲ ಸವಿಯುವ ಸಂಕ್ರಾಂತಿ ವರ್ಷದ ಮೊದಲ ಹಬ್ಬ ಮಕರ ಸಂಕ್ರಾಂತಿ ಎಲ್ಲರಲ್ಲೂ ಹೊಸ ಉತ್ಸಾಹ, ನವಚೈತನ್ಯ, ನೆಮ್ಮದಿಯ ಬಾಳನ್ನು ಕರುಣಿಸಲಿ. ಎಳ್ಳು ಬೆಲ್ಲ ಸವಿಯುವ ಸಂಕ್ರಾಂತಿ ವರ್ಷದ ಮೊದಲ ಹಬ್ಬ ಮಕರ ಸಂಕ್ರಾಂತಿ ಎಲ್ಲರಲ್ಲೂ ಹೊಸ ಉತ್ಸಾಹ, ನವ ಚೈತನ್ಯ, ನೆಮ್ಮದಿಯನ್ನು ಬಾಳಲ್ಲಿ ಕರುಣಿಸಲಿ. ಸಂಕ್ರಾಂತಿಯ ಬೆಂಕಿಯ ಕಿಡಿ ನಿಮ್ಮ ಬದುಕಿನ ಎಲ್ಲ ಕಹಿ ಘಟನೆಗಳನ್ನು ಸುಟ್ಟು ನಿಮ್ಮ ಬಾಳಿನಲ್ಲಿ ಸಂತೋಷ ಮತ್ತು ಸುಖವನ್ನು ನೀಡಲಿ. ಕಬ್ಬಿನ ಸಿಹಿ, ಎಳ್ಳು ಬೆಲ್ಲದ ರುಚಿ, ಗೆಣಸು ಕಡಲೆಯ ಸಾರದಂಥ ಸಮೃದ್ಧ ಜೀವನ ನಿಮ್ಮದಾಗಲಿ. ಇಡೀ ವರ್ಷ ನೀವು ಹಾಗೂ ನಿಮ್ಮ ಕುಟುಂಬ ನಗು ನಗುತ್ತಾ ಸಂತೋಷ ಸಂಭ್ರಮದಿಂದ ಹರ್ಷ ಉಲ್ಲಾಸದಿಂದ ಸಮೃದ್ಧವಾಗಿರಲಿ. ಸಮಸ್ತ ಕನ್ನಡಿಗರಿಗೂ ನಮ್ಮ ಕೋಲಾರದ ಜನತೆಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಎಲ್ಲರೂ ಒಳ್ಳೆಯದನ್ನೇ ಮಾತಾಡೋಣ.
ಸಮಸ್ತ ಕನ್ನಡಿಗರಿಗೂ ನಮ್ಮ ಕೋಲಾರದ ಜನತೆಗೂ ಭೋಗಿ ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋ ಮೂಲಕ ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Once again happy Sankranti. Thank you for watching.